ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಸೊ ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಇವತ್ತು ನಮ್ಮ ಊರಾಗ ಉರುಸು. ಸೊ ಹಾಗಾಗಿ ಮನೆ ಎಲ್ಲ ತೊಳಿಬೇಕು ನೋಡ್ರಿ. ಮನೆಯೆಲ್ಲ ತಂಗಿ ಒರ್ಸ್ಕೊಂತ ಬಂದ್ಲು. ಹಿಂದಿನ ದಿನ ಮಂಗಳವಾರ ಇತ್ತು, ನಿನ್ನೂ ಎಲ್ಲ ಮನೆನೂ ಒರ್ಸೈತಿ. ಸೊ ಇವತ್ತು ಉರುಸಾಗಿರೋದ್ರಿಂದ ಇವತ್ತು ನಾವು ಮನೆಯೆಲ್ಲ ಊಟಕ್ಕೆ ತೊಳಿಬೇಕು ಅಂತ ಅಂದ್ಲು. ನಿನ್ನೆ ಒರ್ಸತ್ತಲ್ಲ, ಇವತ್ತು ಒರ್ಸಲ ನಡೀತಾಳಬೆ ಅಂತ ಅಂದ್ಲು ತಂಗಿ. ಏ ಇಲ್ಲ, ಒರೆಸ್ಬೇಕು, ಉರುಸು ದೇವ್ರ ಬೆರಕೈತೆ ಅಂತ ಅಂದ್ಲು ಅವ್ವ. ಆ್ಯಂಡ್ ನೀರನ್ನು ಏನೋ ಬಂದಿದ್ದಿಲ್ಲ, ಹೊರಗಿದ್ದನ ಹೊದೆಗೆ ಇದಾಗಿದ್ದನ ತೊಡ್ಕೊಂಬಂದು ಜಳಕಕ್ಕೆ ನೀರು ಹಾಕಕ್ಕಂತೀನಿ ನೋಡ್ರಿ. ಇನ್ನು ಇವತ್ತು ಲೇಟಾಗಂತ ನೀರು ಬರೋದು. ಸೊ ಎಷ್ಟೊತ್ತಿಗೆ ಬರ್ತಾವೆ ಏನೋ ಗೊತ್ತಿಲ್ಲ. ಕೆಲಸ ಒಂದು ಭಾಳ ಐತಿ, ಅಡುಗೆ ಗಿಡಿಗೆ ಎಲ್ಲ ಮಾಡೋದು. ಇವತ್ತು ರೊಟ್ಟಿ ಅದೆಲ್ಲ ಏನೂ ಮಾಡೋದಿಲ್ಲ. ಉರುಸು ಇರೋದ್ರಿಂದ ಸ್ಪೆಷಲ್ ಅಡುಗೆ ಎಲ್ಲ ಮಾಡಿ ದೇವರಿಗೆ ಎಡಿ ಕೊಡೋದೈತಿ ಯಮನೂರಪ್ಪ ದೇವರಿಗೆ. ಸೊ ನಿನ್ನೆ ಅವೆಲ್ಲ ಹೇಳಿದ್ಲು ಇವತ್ತೆಲ್ಲ ಏನೇನು ಮಾಡಿ ಮಾಡಬೇಕು ಅಂತಂದು. ಸೊ ಎದ್ದುಗಟ್ಟೆನ ಫಸ್ಟ್ ನೆಲ ಎಲ್ಲ ತೊಳ್ಕೊಂಡು, ಅದು ಯಾರು ಅಡುಗೆ ಮಾಡ್ತಾರಲ್ಲ ಅವರು ತಲೆ ಸ್ನಾನ ಮಾಡ್ಕೊಂಡು ಬಂದು ದೇವರಿಗೆ ಎಡಿ ಕೊಡೋ ಅಂಥದ್ದನ್ನ ಮಾಡಬೇಕು ನೋಡ್ರಿ. ಮಡಿಯಲ್ಲೇ ಮಾಡಬೇಕು. ಸೊ ಹಂಗಾಗಿ ಫಸ್ಟು ಸ್ನಾನ ನೀರು ಇಡಕ್ಕಂತೀನಿ, ಸ್ನಾನ ಮಾಡ್ಕೊಂಡು ತಲೆ ತೊಳ್ಕೊಂಬಂದ್ರೆ ಆತು ಅಂತೇಳಿ. ಅವನ ಈಗ ಆಲ್ರೆಡಿ ಸ್ನಾನ ಆಗಿ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಕುಂತಾಳ. ಸೊ ನಾನು ಸ್ನಾನ ಮಾಡ್ಕೊಂಬಂದಿಂದ ನೆಕ್ಸ್ಟು ತಂಗಿ ಹೊಕ್ಕಾಳ ನೋಡ್ರಿ. ನಮ್ಮ ಚಿನಿ ನೋಡ್ರಿ ಆಲ್ರೆಡಿ ಎದ್ದು ಅವ್ರ ಪಪ್ಪನ ಜೋಡಿ ಹೊರಗೆ ಆಡಕ್ಕಂತಾಳ. ಅವ್ರ ಪಪ್ಪ ಹೊತ್ಕೊಂಡು ಹೊರಗೆ ನಿಂತಾರ ಆಡಿಸ್ಕೊಂತ. ಆ್ಯಂಡ್ ಇವತ್ತು ನಾಷ್ಟ ನೋಡ್ರಿ ಉಪ್ಪಿಟ್ಟು ಮಾಡೈತಿ, ಸಣ್ಣಂದ್ರ ರವದ ಉಪ್ಪಿಟ್ಟು. ಸೊ ಅವನ್ನ ಹೆಂಗಿದ್ರು ಮಾತಾಡ್ಸಕ್ಕೆ ಬರ್ತಾರಲ್ಲ ಮಂದಿ. ಸೊ ಬಂದಾರೆಲ್ಲರೂ ಬೆಲ್ಲ ರವೆ ತೊಗೊಂಬಂದಿರ್ತಾರ. ಒಂದಿಷ್ಟು ಅಯ್ಯೋ ರವೆ ಸುಮ್ಮನೆ ಮತ್ತು ಹುಳ ಹತ್ತಕ್ಕವಂತಂದು. ಸೊ ನಿನ್ನೆನೂ ಅದ ಉಪ್ಪಿಟ್ಟು ಮಾಡೈತಿ, ಇವತ್ತು ಉಪ್ಪಿಟ್ಟು ಮಾಡೇವಿ ನೋಡಿ ನೋಡ್ರಿ ನಾಷ್ಟಕ್ಕೆ. ಸೊ ಹಂಗಾಗಿ ರವಾನ ತಂದಿಲ್ಲ, ಇದ ಚಿರೋಟಿ ರವೆಲನ್ನ ಉಪ್ಪಿಟ್ಟು ಮಾಡಿ ಮಸ್ತ್ ಆಕತಿ ರವೆಲೆ ಉಪ್ಪಿಟ್ಟು. ತಗೋಬೇ ಮೊದಲು ನಾಷ್ಟ ಮಾಡಿ ಬಿಸಿದಿದ್ದಾಗ.
ಹಾಂ, ಲಾಸ್ಟ್
ಅಲ್ಲಿಡು,
ಎಲ್ಲಿ
ಅಲ್ಲಿಗೆ
ಅಲ್ಲೇ ಬರ್ತೀನಿ, ಕೆಳಗ ಬರ್ತೀನಿ.
ಇನ್ಮೇಲೆ ಕುಂತನ್ ಬೇ.
ಇಲ್ಲ, ಹಿಂದಕ್ಕೆ ಬಿದ್ದಿಲ್ಲ ಒಮ್ಮೆ.
ದೊಡ್ಡ ಕೆಗಿಂದ ಹೊತ್ಕೊಂಡು ಅಡ್ಯಾಡ್ರ ಅಂತಾನೆ ಹೇಳ್ತಾರ ಅವರು.
ಹಾಂ,
ಖಾರ ಐತ್ ಬೇದ.
ಇಲ್ಲಪ್ಪ, ಇಟ್ಕೊಂಡು ನೋಡಿದೆ.
ಎರಡು ವರ್ಷ ಆಗುತ್ತೆ ಕಟ್ಟ ಭಾಳ ಅಂದ್ರೆ.
ಈಗ ತಳ ಗಿಳಸನ್ ತಳ ಇಕ್ಕಟ್ಟು ಹೊತ್ಕೊಂಡು ಅಡ್ಯಾಡ್ರಂತ.
ನಾಷ್ಟ ಮಾಡ ಇವು ಊಟ ಇಟ್ಕೊಡ್ಬೆ.
ಇಟ್ಕೊಳ್ಳಿ ಗುರು.
ಹ್ಞೂ,
ಇನ್ನ ಮಕ ಇಷ್ಟ
ಜಾಕ ಇಕ್ಕಟ್ಟು ಮಾಡಕಂದ್ರ ಈಗ ಸ್ವಲ್ಪ ಇಟ್ಟು ಸ್ವಲ್ಪ ಇಟ್ಟಿನ ತಗೋರಿ.
ಆಕಿನ ಇಳಿಸು ಗುರುನಾಥ,
ಇಲ್ಲಿ ಇಳಿಸು, ತಳ ಇಳಿಸು.
ಇಲ್ಲ.
ತಳ ಇಳಿಸು.
ಭಾಳ ಇಟ್ಟಿಲ್ಲ ತಗೋರಿ, ಸ್ವಲ್ಪ ಇಟ್ಟಿನಿ.
ಹ್ಞೂ,
ನೋಡ್ತಾಳ.
ಹಾಂ, ಅಜ್ಜಿ ಹತ್ರ ಹೋಗ್ರಿ.
ಬಾ ಬಾ
ಅಮ್ಮ ನಂಗೂ ತಾನೆ.
ಚಿನ್ನ.
ನಂಗೆ ಶೇಂಗಾ ಬ್ಯಾಡ.
ಇದು ಇಷ್ಟು ತೆಗೀರಿ ಇಷ್ಟು.
ಬೇಕಾರೆ ಹಾಕ್ಸ್ರಿ.
ಇವ್ ತಗೋ.
ಸ್ವಲ್ಪ ಐತಾರ ತಿಂತೀರ?
ಇದನ್ನ ತೆಗೀರಿ, ಇಷ್ಟು ತೆಗೀರಿ, ನಾ ತಿಂತೀನಿ, ತೆಗೀರಿ ಬೇಕಾರ.
ಯಾಕ? ನಾವಲ್ಲೇ ನಾವ್ ಅಲ್ವೇ?
ಮಮ್ಮಿ, ಹಿಂದಕ್ಕೆ ಸರ್ದಿ.
ಹ್ಞೂ, ಸಾಕಿಲ್ಲ, ಇದನ್ನ ತೆಗೀರಿ.
ಅಲ್ಲೇನು?
ತೊಗೊಂಬರ್ತೀನಿ ತಡ್ರಿ ಪ್ಲೇಟ್.
ನಾ ಬಾಳ ತಿನ್ನಂಗಿಲ್ಲ.
ಹೌದವ್ವ.
ಅರವಿಂದ್, ಎದ್ದೇಳು, ಇನ್ನು ನಾಷ್ಟ ಮಾಡಕತ್ತಿ. ಅರವಿಂದ್, ಹೋ ಮಗ ತಗೊಂಡ ಹತ್ತಿತ್ತು.
ತೆಗೀರಿ ಏನಂತ.
ಹೇಳ್ತೀನಿ ತಡೀರಿ ನೀವು. ನಾವು ಸಿಗ್ಲಾಗತ್ತಿ. ತೆಗ್ದೇನೆ ಆಡ್ರಿ.
ಏ
ಹೊರಗಿದ್ವಿ.
ಮಾಡಕತ್ತಾವ ನೀರು. ಚಿಕ್ಕಪ್ಪ, ಚಿಕ್ಕಮ್ಮ.
ಹೊಂಟಾವ ನೀರು, ಹತ್ತು ಗಂಟೆ ಆತ.
ಹಾಂ, ಮಕ್ಕಳು ಬಾ, ನೀನು ನಾಷ್ಟ ಮಾಡ್ಬಾ.
ಚಿನ್ನಿ ಇಲ್ಲೇ ಅದಾಳ.
ಚಿಕ್ಕಪ್ಪ ನೋಡ್ಕೋತಮ್ಮ, ನಿಮ್ಮ ಅಕ್ಕ ತಗೊಂಡು ನಾಷ್ಟ ಮಾಡ್ಬಾ.
ಮಕ್ಕೊಂಡ. ಹೊಳಗು ನಾಳನ್ನು.
ಅಲ್ಲೇ ಮಕ್ಕ ತಕೊಂಡು.
ಮಮ್ಮಿ, ಭಾಳ ಕೊಡ್ದಿಲ್ಲ ಅವ.
ಹ್ಞೂ.
ಏನ್ ಒಂದ್ ಗುಟಕ್ಕೆ ಎರಡು ಗುಟಕ್ ಕುಡ್ದಾನ. ಮೂರು ಗುಟಕ್ ಅದ್ ಕುಡಿಯಾಕನ ಕುಡಿಲಿ.
ಹಲೋ.
ಈಗ ಏನು ಹಾಕಿದಿ? ಚಿರೋಟಿ ರವೆ ಅಲ್ಲ ಇದು?
ರೆಡಿ ಆಗ.
ಇದು ಕಡಲೆ ಹಿಟ್ಟ. ಸೊ ನೋಡ್ರಿ, ಈಗ ಮಾದ್ಲಿ ಮಾಡಕ್ಕೆ ಚಿರೋಟಿ ರವೆ ಮತ್ತು ಕಡಲೆ ಹಿಟ್ಟು ಹಾಕ್ಯಾಳ ತಂಗಿ.
ರೆಡಿ.
ಗಟ್ಟಿ ನಾದ್ಬೇಕಿದನ್ನ.
ಅಲ್ಲಿ ಕೆಲಸ ಐತಿ ಬಗಲ್ನ್ಯಾಗ.
ಈಗ ನೀರು ತೊಂಬರ್ಲೆ. ಕಡಲೆ ಹಿಟ್ಟು ಹಾಕ್ತಾರ ಮೊದಲಿಗೆ,
ಒಂದು ಬಗನ ಕೆಲಸ ಐತಿ.
ನಾನು ಗೋಧಿ ಹಿಟ್ಟು ಅಂದ್ ಮಾಡೀನಿ.
ಇನ್ನೊಂದು ತಾಸಿನಾಗ ಬರ್ತಾರ ಅವ್ರು.
ಗೋಧಿ ಹಿಟ್ಟು ರವೆ. ಸೊ ಈಗ ನೋಡ್ರಿ, ಮೊದ್ಲೇ ಮಾಡಕ್ಕೆ ಸ್ಟಾರ್ಟ್ ಮಾಡೀವಿ. ಸೊ ನೋಡ್ತಾ ಇರ್ಬೋದು, ಫಸ್ಟು ಸಣ್ಣದು ಚಿರೋಟಿ ರವೆ ತೊಗೊಂಡೈತೆ ಆ್ಯಂಡ್ ಕಡಲೆ ಹಿಟ್ಟು ತೊಗೊಂಡೈತಿ. ಸೊ ಇದು ಕಡಲೆ ಹಿಟ್ಟು ಹಾಕ್ತಾರ ಮೊದ್ಲಿಗೆ ಅಂತ ನಂಗೆ ಗೊತ್ತಾಗಿದ್ದಿಲ್ಲ. ತಂಗಿ ಈಗ ಹಾಕಿಂದ ಗೊತ್ತಾಗೈತಿ. ಪ್ರತಿ ಸಲ ಅವನ್ನ ಮಾಡ್ತಿದ್ದಲ್ಲ. ಸೊ ಅವಾಗ ಈಗ ಆಪ್ರೇಷನ್ ಆಗಿರೋದ್ರಿಂದ ಈ ಕೆಲಸ ನಮಗೆ ಬಿದ್ದೈತಿ ನೋಡ್ರಿ. ಈಗ ನಾವ ಈಗ ಮಾಡಿ ರೆಡಿ ಕೊಡಬೇಕು. ನನಗೂ ಅಷ್ಟಾಗಿ ಗೊತ್ತು ಗೊತ್ತಿಲ್ಲ ಮಾಡೋದು, ತಂಗಿ ಆದ್ರೆ ಮಾಡ್ಯಾಳ. ಅವ್ವ ಮಾಡಿದ್ ನೋಡಿದ್ ನೆನಪೈತಿ ಸ್ವಲ್ಪ, ಆದ್ರೆ ಅವ್ವ ಕಡಲೆ ಹಿಟ್ಟು ಹಾಕಿದ್ದು ನಂಗೆ ನೆನಪನ ಇಲ್ಲ. ಸೊ ನಾನು ನೋಡ್ದಾಗ ನನ್ ನನಗೆ ನೆನಪಿರುವಂಗ ಅವತ್ತು ಗೋಧಿಲೇ ಹಿಟ್ಟು ಹಾಕಿಸ್ಕೊಂಬಂದು, ಅಂದ್ರೆ ಫುಲ್ ಸಣ್ಣಗ ಚಪಾತಿ ಹಿಟ್ಟು ಹಾಕ್ಸಲ್ಲ ಹಂಗೆ ಹಂಗಲ್ಲ ಫ್ರೆಂಡ್ಸು, ಸ್ವಲ್ಪ ರವೆ ರವೆ ಸ್ವಲ್ಪ ಹಿಟ್ಟಿಟ್ಟು ಹಿಂಗೆರಡು ಮಿಕ್ಸ್ ಇರೋ ಥರ ಹಾಕ್ಸ್ಕೊಂಡ್ ಬರ್ತಿದ್ಲು. ಮೇ ಬಿ ಈಗ ಹಿಟ್ಟು ಹಾಕ್ಸ್ಕೊಂಡ್ ಬಂದಿಲ್ಲಲ್ಲ, ಸೊ ಹಾಗಾಗಿ ಅದ್ರ ಬದ್ ಬದಲಾಗಿ ಈ ರೀತಿನೂ ಮಾಡ್ಬೋದು ಅಂತ ಅನ್ಸತ್ತ. ಸೊ ಹಿಂಗೂ ಮಾಡ್ಬೋದು ನೋಡ್ರಿ. ಚಿರೋಟಿ ರವೆ ಮತ್ತು ಕಡಲೆ ಹಿಟ್ಟು ಹಾಕಿ ಚೆನ್ನಾಗಿ ಗಟ್ಟಿಯಾಗಿ ನಾದ್ಕೋಬೇಕು, ಕಲ್ ಕಲ್ ಕನಿ ಹಂಗೆ ಹಿಂಗೆ ಚಪಾತಿ ನಾದ್ತೀವಿ ನೋಡ್ರಿ ಹಿಟ್ಟು. ಸೊ ಸೊ ಹಂಗತೆ ನಾದ್ಕೋಬಾರ್ದು. ಈಗ ತಂಗಿ ಲಟ್ಟಿ ಲಟ್ಟಿಸ್ ಕೊಡಾಕಂತಾಳ. ಸೊ ನಾನು ಇಲ್ಲಿ ಇಲ್ಲಿ ಗ್ಯಾಸ್ ಸ್ಟವ್ ಮ್ಯಾಗ ಬೇಯ್ಸಕ್ಕಂತೀನಿ ನೋಡ್ರಿ. ಚಂದಾಗ ಬೇಯಿಸ್ಬೇಕು ಮತ್ತು ಹೊತ್ತುಸುನು ಬಾರ್ದು, ಮೆತ್ತಗೂ ಇರ್ಬೇಕು ಮತ್ತು ಭಾಳ ಶೆಕಿನೂ ಆಗ ಆಗಬಾರ್ದು. ಸೊ ಒಟ್ಟು ದಪ್ಪಗೆ ಲಟ್ಟಿಸ್ಬೇಕು ನೋಡ್ರಿ.
ಸೊ ನೋಡ್ತಾ ಇರ್ಬೋದು ಎಷ್ಟು ದಪ್ಪ ಅದಾವ ಅಂತಂದು. ಬಿಕ್ ಹಿಡಿಯಕಂದ್ಬಿಟ್ಟೈತಿ, ವಾಯ್ಸ್ ಕೊಡಕ್ಕನ ಆಗವಲ್ದು, ನಡು ನಡು ಡಿಸ್ಟರ್ಬ್ ಆಗಕಂತೈತಿ ನೋಡ್ರಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ. ಸೊ ಈಗ ಚಂದಾಗ ರೊಟ್ಟಿ ಬೇಯಿಸ್ಕೊಂಡು ಈಗೇನು ನೋಡ್ರಿ ತಂಗಿ ತೊಗೊಂಬಂದು ನೋಡ್ರಿ ಸಾನ್ಗಿ. ಇದು ಮಾದ್ಲಿ ತಿಕ್ಕು ಸಾನ್ಗಿ. ಅವ್ವ ನಾವು ಸಣ್ಣರಿದ್ದಾಗ ಇದು ಮಾಡಿಸಿಟ್ಕೊಂಡ್ಬಿಟ್ಟಾಳ ಮನ್ಯಾಗ. ಸೊ ಹಿಂಗೆ ಇದು ಯಾವಾಗ ಯಾವಾಗ ಯೂಸ್ ಆಗುತ್ತೆ ಅಂತಂದ್ರೆ ಹಿಂಗೆ ಉರುಸಿದ್ದಾಗ ಮತ್ತು ಮೊಹರಮ್ ಇದ್ದಾಗ, ಇವು ವರ್ಷದಾಗ ಎರಡು ಸಲ ಅಷ್ಟೇ ಯೂಸ್ ಆಗುತ್ತೆ ನೋಡ್ರಿ ಇದು.
ಇದನ್ ತುರಿತಾರ ನಂಗ್ ಗೊತ್ತೈತಿ, ಇದನ್ ತುರಿತಾರ ಅದ್ರಾಗ.
ಅರ್ಬಿ ಅರ್ಬಿ ಹಾಸ್ಬೇಕು. ಹೌದಾ?
ಹ್ಮ್.
ಒಲ್ಲಿ ಅರ್ಬಿ ಒಲ್ಲಿ ಅರ್ಬಿ ಒಂದು ಒಲ್ಲಿ ಅರ್ಬಿ ಹಾಸ್ರೆ.
ಗೊತ್ತೈತೆ ನಿನಗೆ?
ನಾನು ಒಂದ್ ಆ
ನೀನು ನಿನಗೆ ಹೆಂಗೆ ಗೊತ್ತೈತಿ? ನಿನಗೆ ಹೆಂಗೆ ಗೊತ್ತೈತಿ ತುರಿತಾರ ಅನ್ನೋದು?
ಹಿಂಗೈತಂತ ನಂಗ್ ಗೊತ್ತಿತ್ತ.
ಹ್ಞೂ ಹ್ಞೂ ಹ್ಞೂ
ಹಿಂಗೈತ್ಲ ಇದ ರೊಟ್ಟಿ ಇದ್ರಾಗನ ಗೊತ್ತಾಗ.
ಒಂದು ಒಲ್ಲಿ ಅರ್ಬಿ ದೊಡ್ಡ ಮಾಡ್ಕೊಂಡ್ರೆ ಯಾವ?
ಹರ್ಕೊಂಡ ಬಿಡ್ತಿ ಅರ್ವಿನ, ಬಿಡು, ಹರ್ತೈತದ. ಹೋದ ವರ್ಷ ಹಚ್ಚ ವರ್ಷ ಎಲ್ಲ ಮಿಕ್ಸಿ ಒಳಗೆ ಹಾಕ್ಯಾಳ ಮೊದ್ಲಿ ಅವ್ವ. ಸೊ ಅದೇನೋ ಮಿಕ್ಸಿ ಜಾರ್ ಏನೋ ಕೆಟ್ಟೈತೆ ಅಂತ ಅಷ್ಟು ಸಣ್ಣ ಆಗವಲ್ದಂತ. ಮತ್ತು ಈಗ ಮತ್ತೆ ಮಾದ್ಲಿ ಹಾಕಕ್ಕೆ ಹೋಗಿ ಮತ್ತೆ ಕೆಟ್ಟಗಿಟ್ರ ಅಂತಂದು ಮಿಕ್ಸಿ ಒಳಗೆ ಹಾಕ್ಬೇಡ್ರಿ, ಸಾನಿಗೆ ಒಳಗನ ತಿಕ್ರಿ ಅಂತಂದ್ಲವ. ಸೊ ಇದ್ರೊಳಗೆ ಅಷ್ಟು ಜಲ್ದಿ ಆಗಂಗಿಲ್ಲ ನೋಡ್ರಿ. ಸೊ ನೋಡ್ತಿರ್ಬೋದು, ನನಗಂಕರ ರೂಢಿನ ಎಲ್ಲ. ಮೊದ್ಲು ತಿಕ್ಕೋತ್ನಾಗ ಕೈ ಹರ್ಕೊಂಡ್ಬಿಟ್ಟೆ ನೋಡ್ರಿ, ಹರತಿರ್ತದ ಸಾನ್ಗಿ. ಸೊ ಅದು ಎದರ್ಲೆ ಮಾಡ್ಸ್ಯಾರ ಅಂತಂದ್ರೆ ಕೆಳಗಿನಂತೂ ಕಟ್ಟಿಗೆ ನೋಡ್ರಿ, ಆ ಕಟ್ಟಿಗೆ ಮ್ಯಾಗ ತಗಡು ಬಡಿಸ್ಯಾರ, ತಗಡು ಬಡಿಸಿ ಮಳಿ ತಗೊಂಡು ಕಟ್ಟಿತಾರ. ಸೊ ಅದು ಹೋಲ್ ಆಗತ್ತ, ಅದ್ರ ಮ್ಯಾಗನ ಈಗ ತಿಕ್ಕುದು ನೋಡ್ರಿ. ನಾವು ಹೆಂಗೆ ಹೆಂಗೆ ತಿಕ್ತೀವಿ ಹಂಗೆ ಕೆಳಗ ಪೌಡ್ರ್ ಥರ ಬೀಳ್ತೈತಿ. ಸೊ ಸಣ್ಣಗಾಗಿರ್ತೈತಿ, ತೋರಿಸ್ತೀನಂತ ಲಾಸ್ಟಿಗೆ ಯಾವ ರೀತಿ ಸಣ್ಣಾಗಿರ್ತೈತಿ ಮಾದ್ಲಿ ತಿಕ್ಕದಾಗ ಅಂತಂದು. ಒಂದು ಸ್ವಲ್ಪ ಕಷ್ಟನ ಅಂತಂದು ಹೇಳ್ಬೋದು ಇದನ್ನು ತಿಕ್ಕುದು. ನಾನು ತಂಗಿ ಈಗ ತಿಕ್ಕಾಕಂತ ನನಗಂಕರ ರೂಢಿನೇ ಇಲ್ಲ. ಸೊ ಅದ ಹೇಳಿದ್ನೆಲ್ಲ, ಕೈ ಹರ್ಕೊಂಡ್ಬಿಟ್ಟೆ. ತಂಗಿ ನಾನು ಎರಡು ರೊಟ್ಟಿ ತಿಕ್ಕಿದೆ ನೋಡ್ರಿ, ತಂಗಿ ಆರು ರೊಟ್ಟಿ ತಿಕ್ಕಿದ್ಲು, ಒಟ್ಟು ಹತ್ತು ರೊಟ್ಟಿ ಆಗಿದ್ದು. ಸೊ ಮಿಕ್ಸಿ ಒಳಗೆ ಹಾಕಬೇಕು ಅಂತಂದ್ರೆ ಅವ ಬೇಡ ಅಂತ ಅಂದ್ಲು, ಮತ್ತು ಕೆಟ್ಟ ಗಿಟ್ಟಿತ್ತು ಅಂತಂದು. ಸೊ ನೋಡ್ತಾ ಇರ್ಬೋದು, ಹಿಂಗತೆ ತಿಕ್ಕಬೇಕು, ರೊಟ್ಟಿ ಮಡಿಸ್ಬೇಕು ಟ್ರಯಾಂಗಲ್ ಶೇಪ್ ಒಳಗೆ. ಸೊ ಟ್ರಯಾಂಗಲ್ ಶೇಪ್ನಾಗ ಮಡಿಸ್ಕೊಂಡು ಹುಷಾರಾಗಿ ತಿಕ್ಕಬೇಕು ನೋಡ್ರಿ. ಸೊ ನಾವು ಅಂಕರ ಈ ರೀತಿ ಮಾದ್ಲಿ ಸಾನಿಗೆ ಒಳಗೆ ಮಾದ್ಲಿ ಮಾಡ್ತೀವಿ ನೋಡ್ರಿ. ಸೊ ನೀವು ನೋಡ್ತೀರಂತ ವ್ಯೂವರ್ಸು, ನೀವು ಹೆಂಗೆ ಮಾದ್ಲಿ ಮಾಡ್ತೀರ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ.
ಇದನ್ ತಿಂತಾರ ಮಮ್ಮಿ?
ಇಲ್ಲ, ಚೆಲ್ಲಕ್ ಮಾಡಕತ್ತೀವಿ, ತಿಂತಾರ ಮಮ್ಮಿ ಅಂತ.
ತಿನ್ನುಲಿ ದಿನ ನೋಡಿ ನೋಡಿ ಇಡ್ತಾರ, ಐತೆ ಇಲ್ಲ ಐತೆ ಇಲ್ಲ ಅಂತೇಳಿ. ನಾವು ಮಾಡಿಟ್ಟಿದ್ದ ಐತೆ ಇಲ್ಲ ಅಂತ ನೋಡುದು ಇಡುದು.
ಸರಿ.
ಅವ್ ಮುಂದೆ ಹೊಕ್ಕನಂತೇನ ಕೆಲಸ ಐತಂತ ಒಂದು.
ಹೌದಾ?
ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಈಗ ಅಲ್ಲಿ ಮಾದ್ಲಿ ತಿಕ್ಕಕಂತೀವಲ್ಲ, ಈಗ ನೆಕ್ಸ್ಟ್ ಇಲ್ಲಿ ಬೆಲ್ಲ ಜಜ್ಕೊಳಕಂತೈತಿ. ಸೊ ಅದಕ್ಕೆ ನೆಕ್ಸ್ಟ್ ಈಗ ಬೆಲ್ಲ ಕುಡಿಸ್ಬೇಕು ನೋಡ್ರಿ. ಸಣ್ಣಗೆ ಜಜ್ಕೋಬೇಕು. ಬೆಲ್ಲದ ಹಳ್ಳು ಒಂದು ಸ್ವಲ್ಪನೂ ಇರಂಗಿಲ್ಲ ನೋಡ್ರಿ. ಅಂದ್ರೆ ಅದು ಮತ್ತೆ ಮಾದ್ಲಿ ಚಲೋ ಆಗಂಗಿಲ್ಲ. ಫುಲ್ ಮೆತ್ತೋಗ ಜಜ್ಕೋಬೇಕು. ಒಂದು ಅರ್ಬಿ ಒಳಗೆ ಒಂದು ಗುಂಡ್ಕಲ್ ತಗೊಂಡು ಮೆತ್ತಗೆ ಜಜ್ಬೇಕು ನೋಡ್ರಿ. ಸೊ ತಮ್ಮ ಜಜ್ಜಾಕಂತಾನೀಗ.
ಬಾಳಾಗಿರುತ್ತ.
ಆ ನಿಂದು
ನಿಂದ ಭಾಳ ಆಗಿರ್ತೈತ, ನಾ ಎಡ ರೊಟ್ಟಿ ತಿಕ್ಕಿನಿ ಗೊತ್ತಿದ್ದು ಕೇಳ್ತಾಳ ನೋಡಿ. ನೋಡಿದ್ರೆ ನಾನು ಇಟ್ಟುಕೊಂಡ ತಿಕ್ಕಿನ ಅಲ್ಲನ.
ನಾನು ಇಟ್ಟಕೊಂಡಿರ್ತೀನಿ ಎಲ್ಲನು.
ನೈನ್
ಹಿಡ್ಕೊಂಡಿದ್ದ ಗಟ್ಟೆಗ. ಹ್ಮ್
ನೋ
ಎರಡು ರೊಟ್ಟಿದಿದು, ನಂದು ಆರು ರೊಟ್ಟಿದು.
ಎರಡು ರೊಟ್ಟಿದು, ಎರಡು ರೊಟ್ಟಿ ನೋಡ್ರಿ.
ಆರ
ಹ್ಮ್.
ನೋಡ್ರಿ ಸಣ್ಣಗೆ ತಿಕ್ಕಿನಿ. ಅಮೇಝಿಂಗ್.
ನೋಡ ಚಿಕ್ಕ ಮಂದಿ ಹೆಂಗ್ ಹಾಕೋತೀನಿ
ನೋಡಿಕಿ ಯಾಕಿಂದ ಹೆಂಗೈತೆ ಅಂತ ನೋಡಿದ. ಇಕ್ಕಿ ನೋಡಿಲ್ಲ, ಚಿಕ್ಕಮ್ಮನ ಹಾಕೊಂಡೆ ಅಂತ. ಹಾಕೊಂಡ್ರೆ ಏನು ಎಲ್ಲ ಮಿಕ್ಸ್ ಮಾಡಿ ಮಾದ್ಲಿನ ಮಾಡೋದಲ್ಲ.
ಮಮ್ಮಿ ನೀ ಬರೀ ಅಡ್ಡ ರೊಟ್ಟಿ ಕೈ ಹರ್ಕೊಂಡಿ.
ಹ್ಞೂ ಕೈ ಹರಿತಾಡ್ಬ್ರಿ.
ಚಿಕ್ಕಮ್ಮ ಆರು ರೊಟ್ಟಿ ಒಂದ್ ಸಲನ ಹರ್ಕೊಂಡಿ.
ಆಕಿ ತಿಕ್ಕಿ ರೂಢಿ ಐತಿ.
ಅದ್ರಾಗ ಒಟ್ಟು ಕೊಬ್ಬರಿ ಹಾಕಿ ಕೊಬ್ಬರಿ ತಿಕ್ಕ್ರಿ.
ಕೊಬ್ಬರಿನೂ ತಿಕ್ಬೇಕಂತಿದ್ರಾಗ.
ಕೊಬ್ಬರಿ ಕೊಡು.
ತಿಕ್ಕ್ರಿ, ಹಾಕ್ರಿ ಬಡ ಬಡ.
ಆ
ಖರ್ಚು ಮನೆಗೆ ಹಾಕಿ
ಒಂದು ಮಗ್ಲು ಸರಸ್ಲೆ ಅದನ್ನ ಮಾದ್ಲಿ.
ನಮ್ಮ ಪರಾತಕ್ಕೆ ಹಾಕೋರಿ ಅದನ್ನ ಅಲ್ಲಿ.
ಸೊ ನೋಡಿಲ್ಲ ಫ್ರೆಂಡ್ಸ್, ಸಂಡಿಗೆ ಒಳಗೆ ತಿಕ್ಕಿದ್ರೆ ಯಾವ ರೀತಿಯಾಗಿ ಉದುರು ಉದುರಾಗಿ ಮಾದ್ಲಿ ಪೌಡ್ರ್ ರೆಡಿ ಆಗತ್ತ ಅಂತಂದು. ಸೊ ಅದಕ್ಕೀಗ ನೆಕ್ಸ್ಟು ಜಜ್ಜಿರುವಂತಹ ಬೆಲ್ಲನ ಹಾಕಿ ಚೆನ್ನಾಗಿ ತಿಕ್ಕಬೇಕು ನೋಡ್ರಿ. ಸೊ ಬೆಲ್ಲ ಕರೆಕ್ಟಾಗಿ ಹಾಕಿನ, ಇನ್ನೂ ಹಾಕ್ಬೇಕು ಬೆಲ್ಲ.
ತಿಂದು ನೋಡಂಗಿಲ್ಲ ಅದನ್ನ.
ಇದನ್ನ ಇನ್ನೂ ತಿಕ್ಬೇಕು.
ಹ್ಮ್.
ಸೊ ಇವತ್ತಿನ ಡೇ ವ್ಲಾಗ್ನಾಗ ನಮ್ಮ ಉತ್ತರ ಕರ್ನಾಟಕದ ಕಡೆ ಯಾವ ರೀತಿಯಾಗಿ ನಾವು ಈಗ ಮಾದ್ಲಿ ಮಾಡಾಕಂತೀವಿ ಅಂತಂದು ಶೇರ್ ಮಾಡ್ಕೊಳಕಂತೀವಿ ನೋಡ್ರಿ. ಫಸ್ಟ್ ಟೈಮ್ ಅಕ್ಕ ತಂಗಿ ಕೂಡ್ಕೊಂಡು ಮಾದ್ಲಿ ಮಾಡಾಕಂತೀವಿ. ಸೊ ಪ್ರತಿ ಸಲ ಆದ್ರೆ ಅವ್ವ ಮಾಡ್ತಿದ್ಲು, ಅವ್ವನ ಜೊತೆ ಕೈ ಜೋಡಿಸಿ ಅವಕ್ಕಿಗೆ ಹೆಲ್ಪ್ ಮಾಡ್ತಿದ್ವಿ. ಬಟ್ ಈ ಸಲ ಪೂರಾ ಜವಾಬ್ದಾರಿ ನಮ್ಮ ಮೇಲನ ಐತಿ. ತಂಗಿ ಹಿಟ್ಟನ್ನ ಅದ್ಕೊಂಡು ರೊಟ್ಟಿ ಲಟ್ಟಿಸ್ಕೊಟ್ಲು, ನಾನು ಬೇಯಿಸಿದೆ. ಸೊ ಇಬ್ಬರು ಕೂಡಿ ತಿಕ್ಕಿದ್ವಿ. ನಾನು ಅಂಕರ್ ಎರಡ ರೊಟ್ಟಿ ತಿಕ್ಕಿ ನೋಡ್ರಿ, ನಂಗೆ ತಿಕ್ಕಾಕನ ಬರಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಸೊ ಗಾವನ ಆಗಲಿಲ್ಲ, ಕೈ ಹರ್ಕೊಂಡ ಬಿಟ್ಟೆ. ಸೊ ಸ್ವಲ್ಪ ಹಿಂಗೆ ಮ್ಯಾಗಿಂದ ಸ್ಕಿನ್ ಕಿತ್ಕೊಂಬಂತ. ಸೊ ಈ ರೀತಿ ಆಕೈತೆ ನೋಡ್ರಿ, ಮಾಡಕ್ಕೆ ಬರಲಿಲ್ಲ ಅಂತಂದ್ರೆ. ಸೊ ಈಗೂ ಬೆಲ್ಲ ಕೂಡ್ಸಕನ ಬರವಲ್ದು ಪರ್ಫೆಕ್ಟಾಗಿ. ಸೊ ಅವ್ವ ಆಗಿದ್ರೆ ಚೆನ್ನಾಗಿ ತಿಕ್ತಿದ್ಲು. ಎರಡು ಬೆಲ್ಲ ಮತ್ತು ಮೊದಲು ಎರಡು ಹಿಡಿದು ಚೆನ್ನಾಗಿ ಹದಡಕ್ಕೆ ಹಾಕಿ ತಿಕ್ತಿದ್ಲು. ನಮ್ಗೆ ಬೆಲ್ಲ ಕುಡ್ಸೋಕೂ ಬರಲಿಲ್ಲ. ಸೊ ಅಷ್ಟು ಕಷ್ಟ ಮಾಡೀವಿ. ಸೊ ನೋಡ್ತಾ ಇರ್ಬೋದು ಈಗ ಎಡಿಗೆ ಅನ್ನ ಮತ್ತು ಮಾದ್ಲಿ ಕೊಡೋದು ನೋಡ್ರಿ. ಈಗ ಎಮ್ನೂರು ರೂಪಾಯಿಗೆ ಎಲ್ಲ ರೆಡಿ ಮಾಡ್ಕೊಂಡ ತಂಗಿ ಈಗ. ಸೊ ಫೈನಲಿ ಈ ರೀತಿಯಾಗಿ ಮಾದ್ಲಿ ರೆಡಿ ಆಗೈತಿ. ಮ್ಯಾಗ ಸ್ವಲ್ಪ ಕೊಬ್ಬರಿ ತುರ್ಕೊಂಡು ಮತ್ತು ಪುಟಾಣಿ ಹಾಕಿಬಿಟ್ರೆ ಮತ್ತು ಸೋಂಪು ಕಾಳು ಇದಿಷ್ಟು ಹಾಕಿದ್ರೆ ಮಾದ್ಲಿ ರೆಡಿ ಆಗುತ್ತೆ. ಸೊ ತಂಗಿ ಈಗ ಹೊಂಟ್ಲು ದೇವ್ರಿಗೆ ಎಡಿ ಕೊಟ್ಟು ಬರಾಕ.
ಹ್ಞೂ
ಹೊಳ್ ಬೀಳಕತ್ತ
ಹ್ಞೂ ಬಾರ್ದೆ ಸುಮ್ಮನೆ ಸುಮ್ಮನೆ
ನೋಡಲ್ಲಿ.
ನಿನ್ನ ಮಾತಾಡ್ತೀನಿ ನಾನು. ಹಾಂ ಹಾಂ ತಾತ ಯಾಕೆ ಮಾಡ್ತಾವಳ?
ಬಾ
ಹ್ಞೂ ಕ್ಲ್ಯಾಪ್ಸ್ ಮಾಡ್ತೀವಿ ಚಿನ್ನಿ.
ಬಾ.
ಹುಳ ಕಡ್ದಿದ್ದಂಗೆ ಅದ ನೋಡಿ ಮಾರಿ ಮ್ಯಾಗ.
ಹೌದಾ? ಹಾಂ ಹಾಂ ಲ್ಯಾಪ್ ಸಾಕ, ಲ್ಯಾಪ್ ಸಾಕು.
ಹುಚ್ಚು ಓದಿಲಿಕ್ಕೆ
ಹಾಂ ಹ್ಞೂ ಲ್ಯಾಪ್ ಸಾಕು. ಹ್ಞೂ ನೀನು ಹಾಕವ. ಹ್ಞೂ ಹಾಕು. ಹ್ಞೂ ಹಾಕು.
ಕ್ಲ್ಯಾಪ್ಸ್ ಆಗ್ತೈತಿ ಇದು ಗುಂಡ ಮರಿ. ಹ್ಞೂ
ಹಾಕು. ಆತವು.
ಈಗ ನೋಡಲ್ಲ ಜೋಳಿಲ್ಲಿ
ಹ್ಞೂ ಹ್ಞೂ ನಿಮ್ಮ ಅಕ್ಕಾರ ಅಕ್ಕಾರ
ಒಕ್ಕಿ ಕುಂದ್ರಿ. ಅಮ್ಮನು ಮೊಮ್ಮಗಳು ಆಟ ಆಡ್ಕೊಂತ
ಅಂಗಡಿ ಕೊಟ್ರಿಲ್ಲಮ್ಮ. ಯಾರಿದ್ರು?
ನೋಡಿ ಎಡಿ ಕೊಟ್ಟು ಬಂದ್ರಿ ಆಗ್ಲಿ ತಂಗಿ.
ಹ್ಞೂ
ಹುಡ್ಕ್ಯಾಡಕತ್ತ ಕಿಲಿ ಬಿಲಿ ಮೆಟ್ಲ ತಕ್ ಬಂದ ಅಣ್ಣ.
ನಾನು ಪರ್ಸದ ಕಟ್ಟೋದಿಲ್ಲ ನೀ ಅಂತ ನನಗೆ.
ಹ್ಞೂ ಏನಂತಿ
ನಾ ಕೊಟ್ಟಲ್ಲಪ್ಪ ಅಂದೆ, ನಾ ಕೊಟ್ಟು ಬಂದೆ ಅಂತ.
ಗಟ್ಟಿ ಬ್ಯಾನ್ ಮಾಡ್ಕೊ.
ನೋಡ್ರಿ ನಮ್ಮ ಅರ್ವಿನ
ಏನ್ ನಗಬೇಕು ಏನಿಲ್ಲ ಅನ್ನೋದು ಖಬರ ಇಲ್ಲ ನಿನಗ.
ನೋಡ್ರಿ ನಮ್ಮ ಅರ್ವಿನ ಮ್ಯಾಲಿ ತಾನ ಕಟ್ಕೊಳಕತ್ತ.
ನಾ ಉಂಡಿಲ್ಲಪ್ಪ, ಕಟ್ಟೋದಿಲ್ಲ ಅಂತೀನಿ.
ಪ್ರ
ಹೌದು.
ಊಟ ಮಾಡಿ, ಊಟ ಮಾಡಿ ಬಿಡತ್ತೇನೆ ಅಪ್ಪ.
ಏಟ್ ಕಟ್ಕೋತಿ? ಹೇ, ಊಟ ಕಟ್ಕೋತೀನ?
ಅರ್ವಿನ.
ಹ್ಮ್.
ಇವ್ರಿಗೆ ಬೇಕಿಲ್ಲೇ.
ಅರ್ವಿನ.
ನಡಿ ಸಾಕು.
ಅವ್ರ ದಿನ ಮಾಡ್ಕೊತಾರ.
ಏನು?
ದಿನ ಮಾಡ್ಕೊಳೋದು ಅಲ್ಲಿದು, ಈಗಷ್ಟೇ ಮಾಡೋದು. ನಡಿ ನಡಿ,
ನೀವು ಊಟ ಮಾಡ್ರಿ ಅಪ್ಪ.
ಊಟ ಉಣ್ಣು.
ಊಟ.
ಅರವಿಂದ್ ಮಾಡೋ ಆಟಕ್ಕೆ ಅವ್ನು ಮಾತಾಡೋ ಇದಕ್ಕೆ ಅವು ನಗು ಬರಕಂತ ಬಿಟ್ಟೈತಿ. ಸೊ ನಗುವಾಗ ಹೊಟ್ಟೆ ನೋವುತ್ತಲ್ಲ ಫ್ರೆಂಡ್ಸು, ಆಪ್ರೇಷನ್ ಆಗೈತಲ್ಲ, ಅಪ್ಪ ಬಯಕಂತ ಬಿಟ್ಟಿತ್ತ, ಏನೇನು ಹೊಟ್ಟೆ ನೋವುದೈತಿ, ಏನಾಗ್ತಿ ನೀನು ಅಂತಂದು ಬಯಕಂತಿದ್ದ. ಮತ್ತು ಗಪ್ಪ ಅಂದು ನೋಡ್ರಿ. ಸೊ ಅರ್ವಿನೂ ಹಂಗೆ ಮಾಡಕಂತಾರ ನಗು ಹಂಗೆ. ಸೊ ಈಗ ಊಟ ಮಾಡಕಂತೀವಿ. ಮಜ್ಜಿಗೆ ಸಾರು ಮಾಡಿತ್ತು. ನಾನೇನು ಮಾದ್ಲಿ ಏನು ತಿನ್ನಲಿಲ್ಲ ಅಷ್ಟು, ನಾನು ಮಾದ್ಲಿ ತಿನ್ಬೇಕಂತ ಅನ್ಸ್ವಲ್ದು. ಸ್ವೀಟ್ ಅಂದ್ರೆ ನನಗೆ ಅಷ್ಟು ಕಷ್ಟ ಅದು. ಈ ಬ್ಯಾಸಿಗೆ ದಿನದಾಗ ಸಿಕ್ಕಾಪಟ್ಟೆ ಬಿಸಿಲು, ಇಂಥ ಇದ್ರಾಗ ಗೋಧಿ ಅಡುಗೆದು ಜಾಸ್ತಿ ತಿಂದ್ರೆ ಹೀಟ್ ಆಗಿಬಿಡ್ತೈತಿ. ಸೊ ಹಾಗಾಗಿ ಜಸ್ಟ್ ಬರೀ ಅನ್ನ ಮಜ್ಜಿಗೆ ಉಣ್ಣಕಂತೀನಿ. ನನ್ನ ಫೇವ್ರೇಟ್ ಮಜ್ಜಿಗೆ ಸಾಂಬಾರು. ಸೊ ಹಾಗಾಗಿ ಸೊ ಬರ್ರಿ ಎಲ್ಲರೂ ಊಟ ಅಂತ. ನಮ್ಮದು ಅಡುಗೆ ಮನೆಯಿಂದ ಅಡುಗೆ ಕೆಲಸ ಆಗೋರ್ಗು ಚಿನ್ನಿ ಆರಾಮ್ ಮುಕ್ಕೊಂಡಿದ್ಲು ನೋಡ್ರಿ, ಚಲೋ ಆಯಿತು. ಒಟ್ಟಕ್ಕಿ ಏಳೂರಾಗ ಅಡುಗೆ ಮನೆ ಕೆಲಸ ಮುಗಿಸ್ಬೇಕು ಅಂತಂದು ಬಡ ಬಡ ಮಾಡಿದ್ವಿ. ಆದರೂ ಸ್ವಲ್ಪ ಲೇಟ್ ಆಯ್ತು ಅಂತಲೇ ಹೇಳ್ಬೋದು. ಆಕಿ ಮುಕ್ಕೊಂಡಿದ್ದಕ್ಕೆ ಒಂದು ರೀತಿ ಚಲೋ ಆಯಿತು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ಬ್ಲಾಗ್ ರೀತಿಯಾಗಿತ್ತು ನೋಡ್ರಿ. I hope ಈ ಬ್ಲಾಗ್ ಇಷ್ಟ ಇದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ.